ನಾನೇನು ಕೇಳ್ತಾ ಇರೋದು, ಕಬಡ್ಡಿ ಆಡಿದೀರಾ ಅಂತ ಕೇಳಿದ್ ನಾನು. ಆಡಿದೀರಾ?
ಆಡಿರೋದಕ್ಕೆ ಇಲ್ಲಿ ಬಂದಿರೋದು ನಾನು.
ಆಯ್ತು.
ಆಡೇ ವಿರೋಧ ಪಕ್ಷದ ನಾಯಕರಾಗಿದ್ದು.
ಅದರಿಂದ ಎಲ್ಲರೂ ಆಡ್ತಾರೆ ಕಬಡ್ಡಿ, ಎಲ್ಲರೂ ಆಡ್ತಾರೆ. ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ, ರೆಪ್ರೆಸೆಂಟ್ ಮಾಡಿದ್ದೀನಿ ಸಿಟಿನ.
ನಿಮ್ ರಾಜಕೀಯ ಗುಟ್ಟು ಈಗ ಗೊತ್ತಾಯ್ತು ಸರ್.
ಆಯ್ತು.
ಈಗ ಕನ್ನಡ ಹೇಳ್ಕೊಡ್ಬೇಕು ನಿನಗೆ.
ಕಬಡ್ಡಿ ಆಡಿಲ್ಲ, ಆಡಿದಿರಾ ಆಡಿಲ್ಲ ಅಂತ ಕೇಳ್ತಾ ಇರೋದು.
ಅಲ್ಲಲ್ಲ, ಕನ್ನಡ ಹೇಳ್ಕೊಡ್ಬೇಕು ನಿನಗೆ ಅಂದೆ.
ಇಲ್ಲ, ಕ ನಾನೇನು ಕೇಳ್ತಾ ಇರೋದು, ಕಬಡ್ಡಿ ಆಡಿದೀರಾ ಅಂತ ಕೇಳಿದ್ ನಾನು. ಆಡಿದೀರಾ?
ಆಡಿರೋದಕ್ಕೆ ಇಲ್ಲಿ ಬಂದಿರೋದು ನಾನು.
ಆಯ್ತು.
ಆಡೇ ವಿರೋಧ ಪಕ್ಷದ ನಾಯಕರಾಗಿದ್ದು.
ಅದರಿಂದ ನನಗೆ ಬಹಳ ಸ ಇಲ್ಲ, ಕುಸ್ತಿ ಆಡಕ್ ಬರಲ್ಲ. ಕುಸ್ತಿ ಆಡಿದ್ರೆ ಯಾವತ್ತೂ ಏನೋ ಆಗ್ಬಿಡ್ತಾ ಇದ್ದೆ.
ಆಯ್ತು, ಮುಂದುವರಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕೂಡ ಕಬಡ್ಡಿ ಪ್ಲೇಯರು, ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೀನಿ. ಇವತ್ತು ಬಹಳ ಖುಷಿ ಆಯಿತು, ಸಂತೋಷ ಆಯಿತು. ಒಂದು ಗ್ರಾಮೀಣ ಕ್ರೀಡೆ ಇದು, ಒಂದು ಗ್ರಾಮೀಣ ಕ್ರೀಡೆ. ಇದಕ್ಕೆ ಯಾವುದೇ ರೀತಿ ಪ್ರೋತ್ಸಾಹ ಇಲ್ಲ. ಕ್ರಿಕೆಟ್ಗಾದ್ರೆ ಮನೆಯಲ್ಲಿ ಬ್ಯಾಟು ಬಾಲು ಎಲ್ಲ ತೆಕ್ಕೊಡ್ತಾರೆ. ಈ ಕಬಡ್ಡಿಗೆ ಯಾರು ಏನು ತೆಕ್ಕೊಡಲ್ಲ. ಓನ್ ಇಂಟ್ರೆಸ್ಟ್ ಮೇಲೆ ಆಡುವಂಥ ಒಂದು ಕ್ರೀಡೆ ಇದು. ಅದರಲ್ಲಿ ಈ ನಡುವೆ ಪ್ರೋ ಕಬಡ್ಡಿ ಬಂದ ಮೇಲೆ ಭಾಳ ಕಬಡ್ಡಿಗೆ ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ. ತಾವು ನನಗೆ ಸಂತೋಷನೂ ಆಗ್ತಾ ಇದೆ, ಆಶ್ಚರ್ಯ. ತಾವು ಆ ಪೀಠದಿಂದ ಕೂತ್ಕೊಂಡು ಅಭಿನಂದನೆ ಸಲ್ಲಿಸ್ತಾ ಇರುವಂಥದ್ದು ಇಡೀ ಕರ್ನಾಟಕ ಈ ಮೆಸೇಜ್ ಹೋಗುತ್ತೆ. ಆ ಇಲ್ಲ, ಯಾವುದೇ ಯೂನಿವರ್ಸಿಟಿ ಆಗಲಿ, ರಾಜ್ಯದ ರಾಜ್ ನೋಡಿ ಇದೆ, ಆ ಆ ಕರ್ನಾಟಕ ಈ ಕರ್ನಾಟಕ ಬಿಡು ಬಿಡಿ ಕರ್ನಾ ಅದು ಮಂಗಳೂರಾದ್ರೂ ಕೂಡ ನಮ್ಮ ನಮ್ಮ ಜನ.
ಅಲ್ಲಲ್ಲ, ನಮ್ಮ ರಾಜ್ಯದ
ಅದಕ್ಕೆ ನಾನು ಕೂಡ ನಿಮ್ಮ ಜೊತೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಮೊನ್ನೆ ಮೊನ್ನೆ ಅಧ್ಯಕ್ಷರೇ ಮೊನ್ನೆ ಅಧ್ಯಕ್ಷರೇ ಒಂದ್ ಸೆಕೆಂಡ್.
ಆಯ್ತು, ಮಂತ್ರಿಗಳು ಮಾತಾಡ, ಒಂದು ನಿಮಿಷ ಮಂತ್ರಿಗಳು ಮಾತಾಡಿ.
ಅಲ್ಲ ಅಲ್ಲ ಒಂದೇ ಸೆಕೆಂಡ್. ಅಲ್ಲ, ನಿಮ್ಮ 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 ವಿಚಾರಕ್ಕೆ, ಯಾಕೆಂದ್ರೆ ಯಾರು ಇಲ್ಲಿ ಮೇಲ್ಗಡೆ ಬಂದು ಕೂತ್ಕೊಂಡಿದಾರೋ ಅವರೆಲ್ಲ ಯುವಕರು, ಕ್ರೀಡಾಪಟುಗಳು, ಅವರಿಗೂ ಸಂತೋಷ ಆಗಿದೆ. ನೀವು ಮಾಡಿರುವಂತ ಒಳ್ಳೆ ಕೆಲಸಕ್ಕೆ ಅಭಿನಂದನೆಗಳು ನಾನು ಸಲ್ಲಿಸ್ತೇನೆ.
ಕಬಡ್ಡಿ ಎಲ್ಲರೂ ಆಡ್ತಾರೆ, ಕಬಡ್ಡಿ ಎಲ್ಲರೂ ಆಡ್ತಾರೆ. ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ, ರೆಪ್ರೆಸೆಂಟ್ ಮಾಡಿದ್ದೀನಿ ಸಿಟಿನ.
ನಿಮ್ ರಾಜಕೀಯ ಗುಟ್ಟು ಈಗ ಗೊತ್ತಾಯ್ತು ಸರ್.
ಆಯ್ತು.
ಈಗ ಕನ್ನಡ ಹೇಳ್ಕೊಡ್ಬೇಕು ನಿನಗೆ.
ಕಬಡ್ಡಿ ಆಡಿಲ್ಲ, ಆಡಿದಿರಾ ಆಡಿಲ್ಲ ಅಂತ ಕೇಳ್ತಾ ಇರೋದು.
ಅಲ್ಲಲ್ಲ, ಕನ್ನಡ ಹೇಳ್ಕೊಡ್ಬೇಕು ನಿನಗೆ ಅಂದೆ.
ಇಲ್ಲ, ಕ ನಾನೇನು ಕೇಳ್ತಾ ಇರೋದು, ಕಬಡ್ಡಿ ಆಡಿದೀರಾ ಅಂತ ಕೇಳಿದ್ ನಾನು. ಆಡಿದೀರಾ?
ಆಡಿರೋದಕ್ಕೆ ಇಲ್ಲಿ ಬಂದಿರೋದು ನಾನು.
ಆಯ್ತು.
ಆಡೇ ವಿರೋಧ ಪಕ್ಷದ ನಾಯಕರಾಗಿದ್ದು.
ಅದರಿಂದ ನನಗೆ ಬಹಳ ಸ ಇಲ್ಲ, ಕುಸ್ತಿ ಆಡಕ್ ಬರಲ್ಲ. ಕುಸ್ತಿ ಆಡಿದ್ರೆ ಯಾವತ್ತೂ ಏನೋ ಆಗ್ಬಿಡ್ತಾ ಇದ್ದೆ.
ಆಯ್ತು, ಮುಂದುವರಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕೂಡ ಕಬಡ್ಡಿ ಪ್ಲೇಯರು, ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೀನಿ. ಇವತ್ತು ಬಹಳ ಖುಷಿ ಆಯಿತು, ಸಂತೋಷ ಆಯಿತು. ಒಂದು ಗ್ರಾಮೀಣ ಕ್ರೀಡೆ ಇದು, ಒಂದು ಗ್ರಾಮೀಣ ಕ್ರೀಡೆ. ಇದಕ್ಕೆ ಯಾವುದೇ ರೀತಿ ಪ್ರೋತ್ಸಾಹ ಇಲ್ಲ. ಕ್ರಿಕೆಟ್ಗಾದ್ರೆ ಮನೆಯಲ್ಲಿ ಬ್ಯಾಟು ಬಾಲು ಎಲ್ಲ ತೆಕ್ಕೊಡ್ತಾರೆ. ಈ ಕಬಡ್ಡಿಗೆ ಯಾರು ಏನು ತೆಕ್ಕೊಡಲ್ಲ. ಓನ್ ಇಂಟ್ರೆಸ್ಟ್ ಮೇಲೆ ಆಡುವಂಥ ಒಂದು ಕ್ರೀಡೆ ಇದು. ಅದರಲ್ಲಿ ಈ ನಡುವೆ ಪ್ರೋ ಕಬಡ್ಡಿ ಬಂದ ಮೇಲೆ ಭಾಳ ಕಬಡ್ಡಿಗೆ ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ. ತಾವು ನನಗೆ ಸಂತೋಷನೂ ಆಗ್ತಾ ಇದೆ, ಆಶ್ಚರ್ಯ. ತಾವು ಆ ಪೀಠದಿಂದ ಕೂತ್ಕೊಂಡು ಅಭಿನಂದನೆ ಸಲ್ಲಿಸ್ತಾ ಇರುವಂಥದ್ದು ಇಡೀ ಕರ್ನಾಟಕ ಈ ಮೆಸೇಜ್ ಹೋಗುತ್ತೆ. ಆ ಇಲ್ಲ, ಯಾವುದೇ ಯೂನಿವರ್ಸಿಟಿ ಆಗಲಿ, ರಾಜ್ಯದ ರಾಜ್ ನೋಡಿ ಇದೆ, ಆ ಆ ಕರ್ನಾಟಕ ಈ ಕರ್ನಾಟಕ ಬಿಡು ಬಿಡಿ ಕರ್ನಾ ಅದು ಮಂಗಳೂರಾದ್ರೂ ಕೂಡ ನಮ್ಮ ನಮ್ಮ ಜನ.
ಅಲ್ಲಲ್ಲ, ನಮ್ಮ ರಾಜ್ಯದ
ಅದಕ್ಕೆ ನಾನು ಕೂಡ ನಿಮ್ಮ ಜೊತೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ.
ಮೊನ್ನೆ ಮೊನ್ನೆ ಅಧ್ಯಕ್ಷರೇ ಮೊನ್ನೆ ಅಧ್ಯಕ್ಷರೇ ಒಂದ್ ಸೆಕೆಂಡ್.
ಆಯ್ತು, ಮಂತ್ರಿಗಳು ಮಾತಾಡ, ಒಂದ್ ನಿಮಿಷ ಮಂತ್ರಿಗಳು ಮಾತಾಡಿ.
ಅಲ್ಲ ಅಲ್ಲ ಒಂದೇ ಸೆಕೆಂಡ್. ಅಲ್ಲ, ನಿಮ್ಮ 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 ವಿಚಾರಕ್ಕೆ, ಯಾಕೆಂದ್ರೆ ಯಾರು ಇಲ್ಲಿ ಮೇಲ್ಗಡೆ ಬಂದು ಕೂತ್ಕೊಂಡಿದ್ದಾರೆ ಅವರೆಲ್ಲ ಯುವಕರು, ಕ್ರೀಡಾಪಟುಗಳು, ಅವರಿಗೂ ಸಂತೋಷ ಆಗಿದೆ. ನೀವು ಮಾಡಿರುವಂತ ಒಳ್ಳೆ ಕೆಲಸಕ್ಕೆ ಅಭಿನಂದನೆಗಳು ನಾನು ಸಲ್ಲಿಸ್ತೇನೆ.